Hi dear friends, Health and Wealth ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇಂದಿನ ವಿಡಿಯೋದಲ್ಲಿ ನಮ್ಮ ಫ್ರೆಶ್ ಮೂಮೆಂಟ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಫ್ರೆಶ್ ಮೊಮೆಂಟ್ ಪೇಸ್ಟ್ನ ಬಳಸಬೇಕು ಅಂದರೆ ಅದಕ್ಕೆ ಬ್ರಷ್ನ ಅಗತ್ಯ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಅದಕ್ಕೋಸ್ಕರ ನಾನಿವತ್ತು ನಮ್ಮ ಎಮ್ ಎ ಮೋದಿಕೇರ್ನ ಫ್ರೆಶ್ ಮೊಮೆಂಟ್ ಬ್ರಷ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ಫ್ಯಾಮಿಲಿ ಪ್ಯಾಕ್. ಇದರಲ್ಲಿ ಒಂದು ಪ್ಯಾಕ್ನಲ್ಲಿ ನಾಲ್ಕು ನಿಮಗೆ ಬ್ರಷ್ ಬರುತ್ತೆ. ಸೊ ಅದರದ ಫ್ರೆಶ್ ಮೊಮೆಂಟ್ ಬ್ರಷ್ನ ಉಪಯೋಗಗಳನ್ನು ನೋಡೋದಾದರೆ, ಮೃದುವಾಗಿ ಹಲ್ಲುಗಳನ್ನು ಸ್ವಚ್ಛ ಮಾಡಿಸುತ್ತೆ. ಜೊತೆಗೆ ವೈಶಿಷ್ಟ್ಯತೆ, ಇದರ ಲಾಭಗಳೇನಪ್ಪ ಅಂದರೆ, ಹಲ್ಲುಗಳನ್ನು ಪ್ರಭಾವಶಾಲಿಯಾಗಿ ಸ್ವಚ್ಛ ಮಾಡಲು ಮತ್ತು ಒಸಡುಗಳನ್ನು ಕೋಮಲತೆಯನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಪಾಲಿಶ್ ಮಾಡಿದ ರೀತಿಯಲ್ಲಿ ನಮ್ಮ ಬ್ರಷ್ ಮಾಡಿದಾಗ ನಿಮಗೆ ಪಾಲಿಶ್ ಮಾಡುವುದಾಗಿ ವಿಶೇಷವಾಗಿ ರೂಪದಿಂದ ಡಿಸೈನ್ ಮಾಡಲ್ಪಟ್ಟಿರ್ತಕ್ಕಂಥ ಇದು ಬ್ರಷ್ ಆಗಿದೆ. ಹಲ್ಲಿನ ಮೇಲಿನ ಫ್ಲೇಕನ್ನು, ಬ್ಯಾಕ್ಟೀರಿಯಾಗಳನ್ನು ಹೋಗ್ಲಾಡಿಸುವಂಥ ಕೆಲಸ ಇದು ಮಾಡುತ್ತೆ. ಚಿಕ್ಕ ಕಾಂಪ್ಯಾಕ್ಟ್ ಅಂದರೆ ಅಚ್ಚುಕಟ್ಟಾಗಿ ಕೂಡಿಸಿರ್ತಕ್ಕಂಥ ಇದೊಂದು ಬ್ರಷ್. ಫ್ಲೆಕ್ಸಿಬಲ್, ಯಾವ ರೀತಿ ಬೇಕಾದರೂ ನೀವು ಬ ಫ್ಲೆಕ್ಸಿಬಲ್ ಆಗಿ ಇದನ್ನು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಜೊತೆಗೆ ಬಾಯಿ ಅಧಿಕ ಭಾಗಗಳು ಸ್ವಚ್ಛವಾಗೋದ್ರ ಜೊತೆಗೆ ಕೊನೆ ದವಡೆ ಹಲ್ಲನ್ನು ಸ್ವಚ್ಛಗೊಳಿಸುವಂಥ ಕೆಲಸ ಏಕೈಕ ಟೂತ್ ಬ್ರಷ್ ಇದಾಗಿದೆ ಫ್ರೆಂಡ್ಸ್. ಇಲ್ಲಿ ನಾವು ಹೊರಗಡೆ ಬಳಸ್ತಕ್ಕಂಥ ಒಂದು ಬ್ರಷ್ನಲ್ಲಿ ನಾವು ಲಾಸ್ಟ್ವರೆಗೂ ಟಚ್ ಮಾಡೋಕ್ಕೆ ಆಗಲ್ಲ. ಯಾಕೆ ಅಂದರೆ ಅದು ನಮ್ಮ ಫ್ಲೆಕ್ಸಿಬಲ್ ಇಲ್ಲ, ಫೋಲ್ಡ್ ಆಗಲ್ಲ, ಹಂಗಾಗಿರುತ್ತೆ, ತುಂಬ ಒರಟಿರುತ್ತೆ. ನಾವು ಏನಾದರೂ ಲಾಸ್ಟು ಒಸಡು ಹಲ್ಲಿಗೆ ಟಚ್ ಮಾಡೋಕ್ಕೆ ಹೋದಾಗ ಅದು ಟಚ್ ಆಗಿ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ನಮ್ಮ ಒಂದು ಬ್ರಷು ತುಂಬ ಫ್ಲೆಕ್ಸಿಬಲ್ ಆಗಿದೆ. ಜೊತೆಗೆ ನಿಮಗೆ ಮೂಲೆ ಮೂಲೆಗೂ ಹೋಗಿ ಕೆಲಸವನ್ನು ಏನು ದೌಡಿನ ಹಲ್ಲುಗಳು ಕೂಡ ಸ್ವಚ್ಛ ಮಾಡುವಂಥ ಒಂದು ನಮ್ಮ ಬ್ರಷು ಕೆಲಸ ಮಾಡುತ್ತೆ. ಜೊತೆಗೆ ಇದು ಇದು ಬ್ರಷಿನ ಹ್ಯಾಂಡಲ್ ಬಂದು ರಬ್ಬರ್ ಕುಷನ್ನಿಂದ ಮಾಡಿರ್ತಕ್ಕಂಥದ್ದಾಗಿರೋದ್ರಿಂದ, ಫ್ಲೆ ಜೊತೆಗೆ ಬಯೋಡಿಗ್ರೇಡಬಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದು ಭೂಮಿನಲ್ಲಿ ಹಾಕಿದರೂ ಕೂಡ ಕರಗುತ್ತೆ. ಹಾನಿಕಾರಕ ವಸ್ತುಗಳನ್ನು ಬಳಸಿಲ್ಲ. ಜೊತೆಗೆ ಇದನ್ನ ಬ್ರಷ್ ಮಾಡುವಾಗ ಒಸಡುಗಳಿಗೆ ಹೆಚ್ಚು ಒತ್ತಡ ಬೀಳದಂತೆ ಕಾಪಾಡ್ಕೊಳ್ಳುತ್ತೆ. ಈಗ ಹೊರಗಡೆ ಬ್ರಷ್ ಇದ್ದಾಗ ನಾವೇನಾದರೂ ಬಾಯಲ್ಲಿ ಹಲ್ಲು ಕಟ್ ಹಲ್ಲಲ್ಲಿ ಏನಾದರೂ ಗಲೀಜು ಕಟ್ಕೊಂಡಿದ್ರೆ ನಾವೇನು ಮಾಡ್ತೀವಿ, ಅದನ್ನು ಫ್ರೆಶ್ ಆಗಿ ಅದು ಅಂದರೆ ತುಂಬ ಬ್ರಷ್ನ ಅದ್ಮಿ ಉಜ್ಜಕ್ಕೆ ಹೋಗ್ತೀವಿ. ಅದು ಅದು ಥರ ಇಲ್ಲ ನಮ್ಮದು. ನಮ್ಮ ಒಂದು ಪ್ರಾಡಕ್ಟ್ ಏನಾಗುತ್ತಪ್ಪ ಅಂದರೆ, ಜಾಸ್ತಿ ಒತ್ತಡವನ್ನು ಕೊಡೋ ಅವಶ್ಯಕತೆ ನಮ್ಮ ಒಂದು ಬ್ರಷ್ಗೆ ಇರೋದಿಲ್ಲ. ಇದನ್ನು ಡಿಪಾಯಿಂಟ್ನ ವಿಶೇಷ ಟೆಕ್ನಿಕ್ಸ್ ಏನಪ್ಪ ಅಂದರೆ, ಬ್ರಿಸಿಲ್ಗಳಿಗಿರೋದ್ರಿಂದ ತುದಿಗಳು ದುಂಡಾಗಿರ್ತವೆ, ತುದಿಗಳು ದುಂಡಾಗಿವೆ. ಇದೊಂದು ಪ್ಲಸಲ್ಸ್ ಒಳಗಡೆ ನಿಮ್ಮ ಬಾಡಿಗಳ ನಮ್ಮ ಬಾಡಿ ಒಳಗಡೆ ಹೋದರೂ ಕೂಡ ನಿಮಗೆ ಯಾವುದೇ ರೀತಿ ಹಾನಿಕಾರಕ ಮಾಡಲ್ಲ. ಇದು ಹ್ಯಾಂಡಲ್ ರಬ್ಬರ್ ಕುಷನ್ನಿಂದ ತಯಾರಾಗಿದೆ. ಜೊತೆಗೆ ಅಲ್ಲಿನ ಎನಮೆಲ್ ಕೋಟಿಂಗ್ ಮತ್ತು ಒಸಡುಗಳಿಗೆ ಹಾನಿಯಾಗುವುದಿಲ್ಲ. ಬ್ರಷ್ನ ತುದಿ ಚಿಕ್ಕದಿರುವುದರಿಂದ ಕೊನೆಯ ದವಡೆವರೆಗೂ ಹೋಗಿ ಹಲ್ಲನ್ನು ಸ್ವಚ್ಛ ಮಾಡುವಂಥ ಕೆಲಸ ಮಾಡುತ್ತೆ. ಬ್ರೆಜಿಲ್ಗಳ ಕೋಮಲತೆ ದೀರ್ಘಕಾಲ ಕಳೆದುಕೊಳ್ಳುವುದಿಲ್ಲ. ಸೊ ಹೊರಗಡೆ ಫ್ರೆಂಡ್ಸ್.
ಒಂದು ಮಂತ್ ಯೂಸ್ ಮಾಡಿದ್ವಿ ಅಂದರೆ ಬ್ರಷ್ಷು ಅದು ಒಂಥರ ಪಿಂಚ್ಕೊಂಡ್ಬಿಟ್ಟಿರುತ್ತೆ, ಒಳಗಡೆ ಎಲ್ಲ ವೈಟ್ ಪಾರ್ಟಿಕಲ್ಸ್ ಕುತ್ಕೊಂಡಿರುತ್ತೆ. ಆದರೆ ನಮ್ಮದು ಮಿನಿಮಮ್ ಅಂದರೂ ನೀವು ಮೂರರಿಂದ ನಾಲ್ಕು ತಿಂಗಳವರೆಗೂ ಕೂಡ ಬಳಸ್ಬೋದು. ಈಗ ಏಜ್ ಆಗಿರೋರು ಇರ್ತಾರೆ, ಏಜ್ ಆಗಿರೋರಿಗೆ ಹಲ್ಲು ಹಳ್ಳಾಡ್ತಿರುತ್ತೆ, ಉಳ್ಕಲ್ಲಾಗಿರುತ್ತೆ. ಅಂಥವ್ರು ಏನು ಮಾಡ್ತಾರೆ, ಹೊರಗಡೆ ಬ್ರಷು ತುಂಬ ಹಾರ್ಡಾಗಿರೋದ್ರಿಂದ ಅದನ್ನು ಬಳ್ಸೋಕೆ ಹೋದಾಗ ಮತ್ತೆ ಅಲ್ಲಿಗೆ ಟಚ್ ಆಗೋದು, ಪೇಯ್ನ್ ಆಗೋದು, ಆ ಥರದ ಒಂದೆಲ್ಲ ಆಗುತ್ತೆ. ನಮ್ದು ಒಂದು ಫ್ಲೆಕ್ಸಿಬಲ್ ಆಗಿರೋದ್ರಿಂದ, ಸ್ಮೂತ್ ಫಸಲ್ಸ್ ಇರೋದ್ರಿಂದ ನಿಮಗೆ ಅದು ಯಾವುದೇ ರೀತಿ ನಿಮಗೆ ಎಫೆಕ್ಟ್ ಕೊಡಲ್ಲ. ಸ್ಮೂತಾಗಿ ಹಲ್ಲನ್ನು ಉಜ್ಬೋದು. ಸಾಮಾನ್ಯವಾಗಿ ಬ್ರಷ್ ಬ್ರಷ್ನ ಮೇಲೆ ಹೆಚ್ಚಿಗೆ ಒತ್ತಡವನ್ನು ಕೊಡೋ ಅವಶ್ಯಕತೆ ಇಲ್ಲ. ಹಗುರವಾಗಿ ಸ್ಮೂತಾಗಿ ಬ್ರಷ್ ಮಾಡಿದ್ರೆ ಸಾಕು, ಹಲ್ಲುಗಳು ಸ್ವಚ್ಛವಾಗ್ತವೆ. ಜೊತೆಗೆ ಎನಮೆಲ್ ಕೋಟಿಂಗ್ ಮತ್ತು ಒಸಡು ಹಾನಿ ಆಗುವುದು. ಆದರೆ ಬ್ರಷ್ ಮು ಫ್ರೆಶ್ ಮೊಮೆಂಟು ಬ್ರಷ್ಗೆ ಉಜ್ ಒತ್ತಡ ಕೊಟ್ಟು ಉಜ್ಜಿದ್ರೂ ಕೂಡ ಅದು ನಿಮಗೆ ಹಲ್ಲಿಗೆ, ಒಸಡಿಗೆ ಯಾವುದೇ ರೀತಿ ನಿಮಗೆ ತೊಂದರೆಯನ್ನು ಮಾಡಿಕೊಡಲ್ಲ. ತುಂಬ ಅದ್ಭುತವಾಗಿರ್ತಕ್ಕಂಥ ಫ್ರೆಂಡ್ಸ್ ಫ್ರೆಶ್ ಬ್ರಷ್ ಫ್ರೆಂಡ್ಸ್, ತುಂಬ ಖುಷಿ ಆಗುತ್ತೆ. ಇದನ್ನು ಮೂರು ಪ್ಯಾಕಲ್ಲಿ ನಿಮಗೆ ಲಭ್ಯ ಇರುತ್ತೆ. ತ್ರೀ ಪ್ಯಾಕ್ಸಸ್ಸು ಇರೋದು ಕೂಡ ಇರುತ್ತೆ. ಫ್ಯಾಮಿಲಿ ಪ್ಯಾಕ್ ನಾಲ್ಕು ಪ್ಯಾಕಸ್ಸು ಕೂಡ ಇರುತ್ತೆ. ಮತ್ತು ಮಕ್ಕಳಿಗೂ ಕೂಡ ಎಸ್ಪೆಷಲಾಗಿ ಸಪ್ರೇಟಾಗಿ ಮಾಡಿರತಕ್ಕಂಥ ಬ್ರಷ್ ಕೂಡ ನಿಮಗೆ ಅವೈಲಬಲ್ ಇರುತ್ತೆ. Thank you so much. ಆಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಪೇಸ್ಟ್ ಬಗ್ಗೆ ತಿಳಿಸಿದ್ದೆ, ಇವಾಗ ಒಂದು ಬ್ರಷ್ ಬಗ್ಗೆ ತಿಳಿಸಿದ್ದೀನಿ. ಸೊ ಎರಡೂ ನಿಮ್ಗೆ ಏನಾದರೂ ತುಂಬ ಇಷ್ಟ ಆಯಿತು, ನಿಮಗೆ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಪ್ರತಿದಿನ ಹಾಕ್ತಕ್ಕಂಥ ವಿಡಿಯೋಸ್ಗಳೆಲ್ಲ ನಿಮಗೆ ಸಿಗ್ತಾ ಹೋಗುತ್ತೆ. ಮತ್ತು ಫ್ರೆಂಡ್ಸ್ಗಳಿಗೂ ಕೂಡ ಸಜೆಸ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. So thank you, thank you so much.